ಹಾಯ್ ಆಲ್, ನಾನು ನಿಮ್ಮ ಪ್ರೀತಿಯ Shashikala Hanumanth. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಏನು ಹೇಳ್ಕೊಡಕ್ಕೆ ಬಂದೀನಿ ಅಂತ ಹೇಳಿದ್ರೆ ವೆಜ್ ಬಿರಿಯಾನಿ. ವೆಜ್ ಬಿರಿಯಾನಿ ಮಾಡೋದು ಹೇಗೆ ಅಂಥೇಳಿ ನಿಮ್ಗೆ ಹೇಳ್ಕೊಡತ್ತೇನೆ ರೀ. ನಾನು ನನ್ನ ಸ್ಟೈಲಲ್ಲಿ ಹೇಗೆ ಮಾಡ್ತೇನೆ ಅಂಥೇಳಿ ನಿಮ್ಗೆ ತೋರಿಸ್ಕೊಡಕತ್ತೇನೆ ರೀ. ನಾನಿಲ್ಲಿಗೆ ಎರಡು ಟೊಮೆಟೊ, ಎರಡು ಉಳ್ಳಾಗಡ್ಡಿ ಮತ್ತು ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ ರೀ. ಮತ್ತು ತರಕಾರಿ ತೊಗೊಂಡಿದ್ದೀನಿ ರೀ. ಮತ್ತು ಒಗ್ಗರಣೆ ಕೊಡೋಕ್ಕೋಸ್ಕರ ನಾನು ಏಲಕ್ಕಿ, ಲವಂಗ, ಚಕ್ಕರೆ ಮೊಗ್ಗು, ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ, ಹಸಿ ಎಲ್ಲ ಬೆಳ್ಳುಳ್ಳಿನ ಜಜ್ಜಿ ಈ ಥರ ಇಟ್ಕೊಂಡಿದ್ದೀನಿ ರೀ. ನಾನು ಮಾಡೋದಕ್ಕೆ ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ಅಕ್ಕಿನ ಇಟ್ಕೊಂಡಿದ್ದೀನಿ ರೀ. ಸೊ ನಾವೀಗ ಕುಕ್ಕರ್ನ ಇಟ್ಕೊಂಡು ಇವಾಗ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನು ಆಯಿಲ್ನ ಹಾಕೋತೀನಿ ರೀ. ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡಿದ್ದಾದಮೇಲೆ ಆಯಿಲು ಬಿಸಿ ಆದಮೇಲೆ ನಾವೀಗ ಒಗ್ಗರಣೆಗೆ ತೊಗೊಂಡಿರುವಂತಹ ಮೂರು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ಲವಂಗ, ಚಕ್ಕರೆ ಮೊಗ್ಗು ಮತ್ತು ಪುದೀನ ಮತ್ತು ಮಸಾಲೆ ಎಲೆ ಇವನ್ನೆಲ್ಲ ಹಾಕ್ಕೊಂಡು ಒಂದು ಸರಿ ಬಾಡಿಸ್ಕೋಬೇಕ್ರಿ. ನೋಡಿದ್ರಲ್ಲ, ಇವನ್ನೆಲ್ಲ ಬಾಡಿಸ್ಕೊಂಡು ನಾನು ಹಸಿ ಬಿರಿಯಾನಿ ಎಲೆ ಕೂಡ ನಾನು ಇದರಲ್ಲೇ ಹಾಕ್ಕೊತೀನಿ ರೀ. ನೋಡ್ತಿರ್ಬೋದು, ಇದರಲ್ಲೇ ಹಾಕ್ಕೊಂಡು ನಾನು ಬಾಡಿಸ್ಕೊತೀನಿ ರೀ. ಮತ್ತು ನಾನು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಶುಂಠಿನ ಈ ಹಂತದಲ್ಲೇ ಹಾಕ್ಕೊತೀನಿ ರೀ. ನಾನು ಅದು ಎಣ್ಣೆಯೊಳಗೆ ಎಲ್ಲ ಪದಾರ್ಥನೂ ಚೆನ್ನಾಗಿ ಫ್ರೈ ಆಗಬೇಕ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕ್ಕೊತೀನಿ ರೀ. ಪುದೀನ ಸೊಪ್ಪು ನೀವು ರುಬ್ಬಬೇಕಾದ್ರೆ ರುಬ್ಬಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕೋಬೋದು. ನಿಮ್ಮ ಇಷ್ಟ, ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಹಾಕೋಬೋದು. ನಾನು ಡೈರೆಕ್ಟ್ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಸೊ ಇವನ್ನೆಲ್ಲ ನಾವು ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವೇನು ತೊಗೊಂಡಿದ್ವಲ್ಲ ಉಳ್ಳಾಗಡ್ಡಿ, ಅವನ್ನ ಈ ಥರ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದಾದಮೇಲೆ ಈ ಥರ ಕುಕ್ಕರ್ಗೆ ಹಾಕೋಬೇಕ್ರಿ. ಫಸ್ಟು ಈರುಳ್ಳಿನ ಕುಕ್ಕರ್ಗೆ ಹಾಕ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿ ಈರುಳ್ಳಿ ಎಷ್ಟು ಬೇಯುತ್ತೋ ಅಷ್ಟು ನಿಮಗೆ ರುಚಿ ಕೊಡುತ್ತೆ ನೋಡಿರಿ, ರುಚಿ ಕೊಡುತ್ತೆ. ಇವಾಗ ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಕೂಡ ಹಾಕ್ಕೊತೀನಿ ರೀ. ಇದನ್ನು ಕೂಡ ನಾನು ಉದ್ದಕ್ಕೆ ಹೆಚ್ಕೊಂಡಿದ್ದೇನೆ ರೀ. ನೀವು ಸಣ್ಣಕ್ಕೆ ಬೇಕಂದ್ರೆ ಹಾಕ್ಕೊಂಡು ಹೆಚ್ಕೊಂಡು ಹಾಕ್ಕೋಬೋದು ರೀ, ಇಲ್ಲಾಂದರೆ ಪೇಸ್ಟ್ ಕೂಡ ಮಾಡಿ ನೀವು ಹಾಕೋಬೋದು ರೀ. ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ನಾನು ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದುದ್ದಕ್ಕೆ ಸೀಳಿ ಇಟ್ಕೊಂಡಿದ್ದು, ಆಮೇಲೆ ಇದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಹಾಕ್ಕೊತೀನಿ ರೀ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕೋರಿ. ಖಾರ ನಾವು ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ನೋಡಿರಿ, ಈ ಥರ ಎಲ್ಲ ಫ್ರೈ ಆಗಬೇಕ್ರಿ. ನಾವೇನು ಹಾಕ್ಕೊಂಡಿದ್ವಲ್ಲ ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತೇನೆ ರೀ. ನೋಡಿರಿ, ಈ ಥರ ಅರ್ಶಿನ ಪುಡಿ ಹಾಕ್ಕೊಂಡಾಗಿಂದ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಈಗಲೇ ಹಾಕ್ಕೊತೇನೆ ರೀ ನಾನು. ಮತ್ತು ಆಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಮತ್ತೊಂದು ಸ್ವಲ್ಪ ಹಾಕ್ಕೊತೇನೆ ರೀ. ಉಪ್ಪು ಅರ್ಶಿನ ಪುಡಿ ಹಾಕಿದ ಮೇಲೆ ಈ ಥರ ಒಂದ್ಸರಿ ಫ್ರೈ ಮಾಡ್ಕೋಬೇಕ್ರಿ.
ನೋಡಿರಿ, ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕ್ರಿ. ನೋಡಿರಿ, ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವೇನು ತೊಗೊಂಡಿದ್ವಲ್ಲ ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆನ ಇವನ್ನೆಲ್ಲ ಸಣ್ಣಕ್ಕೆ ಹೆಚ್ಕೊಂಡಿದ್ನಲ್ಲ, ಅದನ್ನು ಇವಾಗ ಈ ಹಂತದಲ್ಲಿ ನಾನು ಎಣ್ಣೆಗೆ ಹಾಕ್ಕೊತೇನೆ ರೀ. ನಾವೇನು ಹಾಕ್ಕೊಂಡಿದ್ವಲ್ಲ ರೀ ಫ್ರೈ ಮಾಡೋದಕ್ಕೋಸ್ಕರ, ಅವಾಗ ಇದನ್ನ ಹಾಕೋಬೇಕ್ರಿ. ಈಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತೇನೆ ರೀ. ಕೊತ್ತಂಬರಿ ಸೊಪ್ಪು ಕೂಡ ಆ ಥರ ಫ್ರೈ ಆದರೆ ತುಂಬಾ ಟೇಸ್ಟ್ ಕೊಡ್ತೈತ್ರಿ. ನೋಡ್ತಿರ್ಬೋದು. ನೀವು ನಿಮ್ಮ ಸ್ಟೈಲಲ್ಲಿ ಹೇಗೆ ಮಾಡ್ತೀರಾ ಅಂಥೇಳಿ ನಮ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ ರೀ. ತರಕಾರಿ ಬೇಯಬೇಕಲ್ರಿ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಇದನ್ನು ಬೇಯಿಸ್ಕೊಂಬಿಡೋಣ ರೀ. ನೋಡಿರಿ, ಈ ಥರ ಕುದಿ ಬರ್ಬೇಕ್ರಿ. ಅದು ತರಕಾರಿ ಎಲ್ಲ ಚೆನ್ನಾಗಿ ಬೆಂದ್ರೆ ನಮಗೆ ಬಾಯಲ್ಲಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬೆಂದಮೇಲೆ ನಾನು ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡ್ರು, ಒಂದು ಸ್ವಲ್ಪ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಒಂದು ಸ್ವಲ್ಪ ಜೀರಿಗೆ ಪೌಡ್ರು ಕೂಡ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ರೀ. ಇವೆಲ್ಲ ಮಸಾಲೆ ಐಟಮು ಎಲ್ಲ ಹಾಕ್ಕೊಂಡಿದ್ದು ಆದಮೇಲೆ ನಾವು ಒಂದು ಸರಿ ನಾ ಬಾಡಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಬಾಡಿಸ್ಕೊಂಡಿದ್ದು ಆದಮೇಲೆ ನಾವು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಯೋದಕ್ಕೆ ಇಟ್ಕೋಬೇಕ್ರಿ. ನೋಡಿರಿ, ನಾನು ನೀರು ಹಾಕ್ಕೊಳಕತ್ತೇನೆ ರೀ. ಇವೆಲ್ಲ ಪದಾರ್ಥ ಎಲ್ಲ ಪದಾರ್ಥ ಒಂದು ಕಡೆ ಅದೆಲ್ಲ ಒಟ್ಟಿಗೆ ಸೇರಿ ಬೇಯ್ಕೋಬೇಕ್ರಿ. ಬೇಯಿಸ್ಕೊರ ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿರಿ, ಈ ಥರ ಕುದಿ ಬರ್ಬೇಕ್ರಿ. ಈ ಥರ ಕುದಿ ಬಂದಮೇಲೆ ನಾವೇನು ಅಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದಾದಮೇಲೆ ಈ ಹಂತದಲ್ಲಿ ಅಕ್ಕಿನ ಸೇರಿಸ್ಕೋಬೇಕ್ರಿ. ನೀವೇನು ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ರಲ್ರಿ, ಆದಮೇಲೆ ಈ ಅಕ್ಕಿನ ಈ ಹಂತದಲ್ಲಿ ಸೇರಿಸ್ಕೊಂಡು ಒಂದೆರಡು ಸಲ ಈ ಥರ ಬಾಡಿಸ್ಕೋಬೇಕ್ರಿ. ನೋಡಿರಿ, ಒಂದೆರಡು ಸಲ ಈ ಥರ ಬಾಡಿಸ್ಕೊಂಡಿದ್ದು ಆದಮೇಲೆ ನಾ ಇದಕ್ಕೆ ಕುದಿಯೋದಕ್ಕೆ ಎಷ್ಟು ನೀರು ಬೇಕು ನೋಡಿರಿ, ಅಷ್ಟು ನೀರನ್ನ ಹಾಕ್ಕೊತೇನೆ ರೀ. ನೀವು ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಸರಿ ಆಗೋಂಗಿಲ್ಲ ರೀ. ಎಷ್ಟು ಬೇಕಷ್ಟ ನೀರು ಹಾಕೋರಿ. ನೋಡಿರಿ, ನಾನು ಆವಾಗಲೇ ಉಪ್ಪು ಹಾಕಿದ್ನಲ್ಲ, ನೋಡಿಕೊಂಡು ಮತ್ತೊಂದು ಸರಿ ಉಪ್ಪು ಹಾಕ್ಕೊಂಡಿದ್ದೇನೆ ರೀ. ನಾನೇನು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಕೂಡ ಈ ಹಂತದಲ್ಲಿ ನಾನು ಹಾಕ್ಕೊಳಕತ್ತೇನೆ ರೀ. ನೋಡ್ತಿರ್ಬೋದು, ಈ ಹಂತದಲ್ಲಿ ಹಾಕ್ಕೊಂಡು ನಾನು ಎರಡು ಸತಿ ಈ ಥರ ಬಾಡಿಸ್ಕೊತೇನೆ ರೀ. ನೋಡಿರಿ, ಈ ಥರ ಬಾಡಿಸ್ಕೊಂಡಿದ್ದಾದಮೇಲೆ ಇದು ಒಂದು ಕುದಿ ಅಥವಾ ಎರಡು ಕುದಿ ಬರೋ ತನಕ ಹೀಗೆ ಕುದಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ನಿಂಬೆ ಹಣ್ಣು ನಾನು ಈ ಥರ ಹಿಂಡ್ಕೊಳಕತ್ತೇನೆ ರೀ. ನಿಂಬೆಹಣ್ಣು ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಆದರೆ ನಿಂಬೆಹಣ್ಣು ಹಾಕಿದರೆ ರುಚಿ ಮಾತ್ರ ಭಾಳ ಚಂದ ಇರ್ತೈತೆ ರೀ. ಸೊ ನೀವು ಹಾಕ್ಕೊಂಡು ಒಂದು ಸರಿ ಟೇಸ್ಟ್ ನೋಡಿರಿ, ಇಷ್ಟ ಆದರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ಸೊ ನೋಡಿ, ನಾನು ಈ ಥರ ಒಂದೆರಡು ಕುದಿ ಬಂದು ಬರಬೇಕು. ಒಂದೆರಡು ಕುದಿ ಈ ಥರ ಬಂದ ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಎರಡು ವಿಸಿಲ್ ಆಗೋ ತನಕ ಬಿಟ್ಟು ಇದನ್ನು ಆಮೇಲೆ ಓಪನ್ ಮಾಡಿ ನೋಡಿದರೆ ನೋಡಿರಿ, ಸೊ ರೆಡಿ ಆಯಿತು ನಮ್ಮ ಪಲಾವು. ಈ ಥರ ರೆಡಿ ಆಗಿರುತ್ತೆ. ಸೊ ನೀವು ಸರ್ವ್ ಮಾಡಿಕೊಂಡು ಊಟ ಮಾಡ್ಬೋದು. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ ಎಲ್ಲರಿಗೂ.